ಬೆಳೆಗಳ ಮೇಲೆ ನಾವು ಬಳಸುವ ಕೀಟನಾಶಕಗಳು ಹೇಗೆ ಕೆಲಸ ಮಾಡುತ್ತವೆ ಎಂದು ನಿಮಗೆ ತಿಳಿದು ಇದೆಯಾ? ಅದು ಎಷ್ಟು ಉಪಯೋಗಕರವಾಗಿದೆ ಎಂದು ನಿಮಗೆ ತಿಳಿದಿದೆಯಾ? ನಮ್ಮ ಹೊಲಗಳಲ್ಲಿ ಕೀಟಕಗಳ ಸಮಸ್ಯೆ ತುಂಬಾ ಸಾಮಾನ್ಯವಾಗಿದೆ. ಈ ಕೀಟಕಗಳನ್ನು ತಡೆಗಟ್ಟಲು ನಾವು ವಿವಿಧ ಕೀಟನಾಶಕಗಳನ್ನು ಬಳಸುತ್ತೇವೆ. ಆದರೆ ಈ ಕೀಟನಾಶಕಗಳು ಎರಡು ಟೈಪ್ ಇರುತ್ತವೆ, ಕಾಂಟ್ಯಾಕ್ಟ್ ಮತ್ತು ಸಿಸ್ಟಮಿಕ್. ಈ ಎರಡು ಟೈಪ್ ಕೀಟನಾಶಕಗಳು ಮಧ್ಯೆ ವ್ಯತ್ಯಾಸ ಮತ್ತು ಅವು ಕೀಟಕಗಳ ಮೇಲೆ ಹೇಗೆ ಕೆಲಸ ಮಾಡುತ್ತವೆ ಎಂಬುದು ಈ ವಿಡಿಯೋನಲ್ಲಿ ನೋಡೋಣ. ಮೊದಲನೆಯದು ಕಾಂಟ್ಯಾಕ್ಟ್ ಕೀಟನಾಶಕಗಳು. ಕಾಂಟ್ಯಾಕ್ಟ್ ಕೀಟನಾಶಕಗಳು ಕೀಟಕಗಳೊಂದಿಗೆ ನೇರ ಸಂಪರ್ಕಕ್ಕೆ ಬಂದಾಗ ಮಾತ್ರನೇ ಕಾರ್ಯನಿರ್ವಹಿಸುವ ಕೀಟನಾಶಕಗಳಾಗಿವೆ. ಅವುಗಳನ್ನು ಸಸ್ಯದ ಮೇಲೆ ಸ್ಪ್ರೇ ಮಾಡಿದಾಗ ಅವು ಎಲೆಗಳ ಮೇಲೆ ಮಾತ್ರನೇ ಇರುತ್ತವೆ. ಈ ಕೀಟನಾಶಕಗಳು ಕೀಟಕದ ದೇಹದ ಮೇಲೆ ಬಿದ್ದಾಗ ಅವು ಅವುಗಳ ಚರ್ಮ ಅಥವಾ ಉಸಿರಾಟದ ವ್ಯವಸ್ಥೆ ಮೂಲಕ ಪ್ರವೇಶಿಸುತ್ತವೆ, ಅವುಗಳ ನಾಡಿಮಂಡಲವನ್ನು ಹಾನಿಗೊಳ್ಳುತ್ತವೆ ಮತ್ತು ಅವುಗಳನ್ನು ಕೊಲ್ಲುತ್ತವೆ. ಸಿಸ್ಟಮಿಕ್ ಕೀಟನಾಶಕಗಳು ಸಿಸ್ಟಮಿಕ್ ಕೀಟನಾಶಕಗಳು ಸಸ್ಯದೊಳಗೆ ಹೋಗಿ ಇಡೀ ಸಸ್ಯವನ್ನು ರಕ್ಷಿಸುವ ಕೀಟನಾಶಕಾಂಶಗಳಾಗಿವೆ. ಈ ರಾಸಾಯನಿಕಗಳನ್ನು ಸ್ಪ್ರೇ ಮಾಡಿದಾಗ ಸಸ್ಯವು ಅವುಗಳನ್ನು ಎಲೆಗಳು ಅಥವಾ ಬೇರುಗಳ ಮೂಲಕ ಹೀರಿಕೊಳ್ಳುತ್ತವೆ. ನಂತರ ಈ ರಾಸಾಯನಿಕಗಳನ್ನು ಸಸ್ಯಗಳ ಅಂಗಾಂಶಗಳ ಮೂಲಕ ಸಸ್ಯದ ಎಲ್ಲಾ ಭಾಗಗಳಿಗೆ, ಅದು ಬೇರುಗಳು, ಕಾಂಡಗಳು, ಎಲೆಗಳು ಮತ್ತು ಹೂಗಳಿಗೆ ಸಾಗಿಸಲಾಗುತ್ತದೆ. ಈ ಕೀಟನಾಶಕಗಳು ಸಸ್ಯದ ರಸ ಹೀರುವ ಬಿಳಿ ನೊಣಗಳು, ಗಿಡಹೇನುಗಳು ಮತ್ತು ಕಪ್ಪು ನೊಣಗಳಂತಹ ಕೀಟಕಗಳನ್ನು ಕೊಲ್ಲುತ್ತವೆ. ಅಲ್ಲದೆ ಕೀಟಕಗಳು ಸಸ್ಯವನ್ನು ತಿನ್ನುವಾಗ ಅಥವಾ ಸಸ್ಯದ ರಸ ಹೀರುವಾಗ ಈ ರಾಸಾಯನಿಕಗಳು ಅವುಗಳ ದೇಹವನ್ನು ಪ್ರವೇಶಿಸಿ ಅವುಗಳ ನಾಡಿಮಂಡಲವನ್ನು ಹಾನಿಗೊಳ್ಳುತ್ತವೆ ಮತ್ತು ಅವುಗಳನ್ನು ಕೊಲ್ಲುತ್ತವೆ. ಮೇಲಿನ ವಿವರಗಳ ಆಧಾರ ಮೇಲೆ ಯಾವ ರೀತಿಯ ರಾಸಾಯನಿಕ ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಅಲ್ಲದೆ ಬೆಳೆಗಳಿಗೆ ಸಂಬಂಧಿಸಿದ ಕೀಟಕ ಸಮಸ್ಯೆಗಳು ಮತ್ತು ಅವುಗಳ ಪರಿಹಾರಗಳನ್ನು ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.